ಆರು ತಿಂಗಳು ಇಟ್ಕೊಳ್ಳಿ, ಆರು ಟನ್ ಆಯಿತು, ಏಯ್ಟಿ ರುಪೀಸ್ ಹಾಕಿ ನೀವು ನಾಲ್ಕು ನಾಲ್ಕೂವರೆ ಲಕ್ಷ ಬಂತ. ಅದಕ್ಕೋಸ್ಕರ ಈಗ ಇರೋರ್ನ ಯಾರು ನಾನು ಮಾಡಬೇಡಿ ಅಂತೀನಿ. ಯಾಕೆ ಗೊತ್ತಾ? ಇರೋರು ಆಕ್ಚುಲಿ ಚೆನ್ನಾಗಿ ಮಾಡಲಿ ಅಂತ ಮಾಡೋರು ರೆಡಿ ಇದ್ರೆ ಮಾರ್ಕೆಟಿಂಗ್ ಮಾಡಿ ಅಷ್ಟೇ. ಎಲ್ಲ ಕ್ಲೈಮೇಟ್ಲಿ ಬೆಳಿಬೋದು, ಏನು ತೊಂದರೆ ಇಲ್ಲ. ತ್ರೀ ಟು ಫೋರ್ ಇಯರ್ಸ್ಲೆ ಮೂರು ವರ್ಷ ನೀವು ಇನ್ವೆಸ್ಟ್ ಮಾಡಿದ್ರೆ ನಾವು ವಾಪಸ್ ತಗೋಬೋದು,
ಕಪ್ಪು ಕಪ್ಪು ಮಣ್ಣಲ್ಲಿ ಕಡಿಮೆ.
ಎಲ್ಲ ಮಾಡ್ಬೋದು. ಏನಾರ ಸ್ವಲ್ಪ ಬೆಡ್ ರೈಸ್ ಮಾಡ್ಕೊಳ್ಳೋದು, ಕೆರೆ ಮಣ್ಣು ಹೊಡೀರಿ, ಸ್ವಲ್ಪ ಮಣ್ಣು ಹಾಕ್ಬಿಡಿ ಸಾಕು, ಬೆಡ್ಗೆ ಮಾತ್ರ. ಒಂದೊಂದು ಡಿಸ್ಟ್ರಿಕ್ಟ್ ಮೂರು ರೈತರಿಗೆ ನಾನು ಫ್ರೀಯಾಗ ಒಂದೊಂದು ಲಕ್ಷ ರೂಪಾಯಿಗೆ ಲೈಟಿಂಗ್ ಕೊಟ್ಟಿದ್ದೀನಿ, ಡೆಮಾನ್ಸ್ಟ್ರೇಷನ್ ಪರ್ಪಸ್ಗೋಸ್ಕರ ಡೆಮಾನ್ಸ್ಟ್ರೇಷನ್ ಕೊಟ್ಟಿದ್ದೀನಿ. ಒಂದು ಗದಗ ಕೊಟ್ಟಿದ್ದೀನಿ, ತುಮಕೂರು ಕೊಟ್ಟಿದ್ದೀನಿ, ಚಿತ್ರದುರ್ಗ ಕೊಟ್ಟಿದ್ದೀನಿ. ನವಂಬರ್ ಅಂದು ಮಾರ್ಚ್ ಏಪ್ರಿಲ್ ತನಕ ನಮ್ಮ ಹಣ್ಣು ಸಿಗ್ತಾ ಇಲ್ಲ. ಈ ಲೈಟ್ ಹಾಕಿದ್ರೆ ಹಣ್ಣು ಸಿಗ್ತದೆ. ಅದಕ್ಕೊಂದು ಟ್ರಯಲ್ ಪರ್ಪಸ್ ಮಾಡ್ತಾ ಇದ್ದೀನಿ. ಇದು ಬೆಸ್ಟ್ ಆಗ್ತದಾ ಇಲ್ವಾ? ಈಗ ನನ್ನ ಹತ್ರ ಒಂದು ಟನ್ ಹಣ್ಣಿದೆ, ಟೂ ಟ್ವೆಂಟಿ ರುಪೀಸ್ ಸರ್, ನನಗೊಂದು ಇಪ್ಪತ್ತು ಕೆ ಜಿ ಬೇಕಂದ್ರೆ, ಇಲ್ಲ ಸರ್ ಅಂದರು. ಅರ್ಜೆಂಟ್ ಬೇಕಂದ್ರೆ ನಾನು ಕೊಡ್ತೀನಿ ಸರ್, ನಾನು ಎಷ್ಟು ನಾನು ಕೊಡ್ಬೇಕು, ನಾನು ಟೂ ಹಂಡ್ರೆಡ್ ಕೊಡಿ ಅಂದ್ರು. ಕಂಟಿನ್ಯೂಸ್ ಆಗ ಅದೇನು ರೀಪ್ರೊಡಕ್ಟಿವ್ ಸಿಸ್ಟಮ್ ಅಂತೀವಿ ನಾವು, ಕಂಟಿನ್ಯೂಸ್ ಆಗಿ ಇಳುವರಿ ಕೊಡ್ತಾ ಇದ್ದ ಪ್ಲಾಂಟ್ಸ್ ವೀಕ್ ಆಗ್ತದೆ. ನಾಲ್ಕು ಬೆಳೆ ಬಿಟ್ಟರೆ ಯಾವುದು ಇರಲಿಲ್ಲ. ಅವಾಗ ಏನು ಮಾಡಿದ್ವಿ ನಾವು, ಸರಿ ಬೇರೆ ಹಣ್ಣುಗಳು ಹೊರದೇಶದಿಂದ ತರಿಸುವ.
ಹಾಯ್ ಫ್ರೆಂಡ್ಸ್, ನಾವು ಇವತ್ತಿನ ದಿನ ನಿಮಗೆ ಡ್ರ್ಯಾಗನ್ ಫ್ರೂಟ್ ಬಗ್ಗೆ ಮಾಹಿತಿ ನೀಡುವ ಪ್ರಯತ್ನದಲ್ಲಿ ಈಗಾಗಲೇ ತಮ್ನೇಲಲ್ಲಿ ನೋಡಿರ್ಬೋದು. ಆ ಒಂದು ವಿಜ್ಞಾನಿಗಳ ಪರಿಚಯ ಇದ್ದರೆ ಕಾಮೆಂಟ್ ಮಾಡಿ. ಹೌದು ವೀಕ್ಷಕರೇ, ಇವರು ಬಂದು ಡಾಕ್ಟರ್ ಜಿ ಕರುಣಾಕರನ್ ವಿಜ್ಞಾನಿಗಳು, ಕೃಷಿ ವಿಜ್ಞಾನ ಕೇಂದ್ರ ಹಿರೇಹಳ್ಳಿ ತುಮಕೂರಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಅತ್ಯದ್ಭುತ ವಿಜ್ಞಾನಿಗಳಂತೆ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ ವೀಕ್ಷಕರೇ. ಕೃಷಿ ವಿಶ್ವವಿದ್ಯಾನಿಲಯ ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರಿನಲ್ಲಿ ನಡೆದಂತಹ ಏಳು ದಿನಗಳ ಡ್ರ್ಯಾಗನ್ ಬೆಳೆಯಲ್ಲಿ ಜೇನು ಕೃಷಿಯ ತಾಂತ್ರಿಕ ತರಬೇತಿಯಲ್ಲಿ ಬಂದಂತಹ ಡಾಕ್ಟರ್ ಜಿ ಕರುಣಾಕರನ್ರವರು ಕರ್ನಾಟಕದಲ್ಲಿ ಬೆಳೆದಂತಹ ಡ್ರ್ಯಾಗನ್ ಬೆಳೆಗಾರರಿಗೆ ಡ್ರ್ಯಾಗನ್ ಹಣ್ಣಿನ ಉತ್ಪಾದನೆ, ರೋಗ, ಕೀಟ ಹಾಗೂ ಮಾರುಕಟ್ಟೆಯ ಬಗ್ಗೆ ಅತ್ಯುತ್ತಮವಾದಂತಹ ಒಂದು ತರಬೇತಿ ಕಾರ್ಯದಲ್ಲಿ ನೀಡಿದಂತಹ ಮಾಹಿತಿ ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ ವೀಕ್ಷಕರೇ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಕರ್ನಾಟಕದಲ್ಲಿರುವಂತಹ ಡ್ರ್ಯಾಗನ್ ಬೆಳೆಗಾರರಿಗೆ ಅತ್ಯುತ್ತಮವಾದಂತಹ ಒಂದು ತರಬೇತಿ ಕಾರ್ಯಾಗಾರ ನೀಡಿದಂತಹ G K V K Bengaluru ಜೇನು ಕೃಷಿ ವಿಭಾಗದಲ್ಲಿ ತರಬೇತಿಯಾದಂತಹ ಅತ್ಯದ್ಭುತವಾದಂತಹ ಒಂದು ಮಾಹಿತಿ ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಆ ಒಂದು ತರಬೇತಿಯಲ್ಲಿ ಡ್ರ್ಯಾಗನ್ ಬೆಳೆಗಾರರ ರೈತರಿಗೆ ನೀಡಿದಂತಹ ಒಂದು ಮಾಹಿತಿನ ನೋಡ್ಕೊಂಡು ಬರೋಣ ವೀಕ್ಷಕರೇ.
ಸ್ಯಾಲ್ರಿ ಸಿಕ್ಸ್ ತೌಸಂಡ್ ಟು ಎಂಟು ಸಾವಿರ ಒಳಗಡೆ ಇತ್ತು ನನ್ನ ಸ್ಯಾಲ್ರಿ. ಅದರೆಲ್ಲ ಬಾಂಬೆ ಹೋಗಿರಲಿಲ್ಲ, ನಾನು ಒಂದು ತ್ರೀ ತೌಸಂಡ್ ಹಣ್ಣು ತಗೊಂಡು ಅದರಲ್ಲೆಲ್ಲ ಬೀಜ ತೆಗೆದು ರೈಸ್ ಮಾಡಿ ಚಟ್ಟಲಿ ಫಾರ್ಮ್ ಜಸ್ಟ್ ಹಾಕಿಟ್ಟಿದ್ದೆ. ಅದೇನಂದ್ರೆ ಅಲ್ಲಿ ಮಳೆ ಜಾಸ್ತಿ ಇರೋದಾಗಿ ಒಂಥರ ಕಾಡು ಮರ ಥರ ಇದು ಬೆಳೆಯಕ್ಕೆ ಶುರುವಾಯಿತು. ಯಾವ್ದಾದ್ರು ಅದನ್ನು ಹಬ್ಕೊಳ್ತಾ ಇತ್ತು. ನಮ್ಮ ಹೆಡ್ ಏನಿದ್ದಾರೆ, ಇದು ಏನಕ್ಕೆ ತಂದು ಇಲ್ಲಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ನರ್ಸರಿ ಅವರೆಲ್ಲ ಬೈದ್ರು ಅವ್ರು. ಆ್ಯಕ್ಚುಲಿ ಫಸ್ಟ್ ಇಲ್ಲಿ ನೋಡಿ ಎಲ್ಲಿಂದ ತಂದ, ಇಲ್ಲಿ ಎಲ್ಲ ಸುಮ್ಮನೆ ಆಗಿ ಬೀಸಾಕ್ಬಿಟ್ಟು ಹೋದ, ಇದನ್ನ ಕ್ಲೀನ್ ಮಾಡೋರು ಯಾರು, ಇಲ್ಲಿ ಯಾರಿದ್ದಾರೆ ಜನ ಅಂತ ಹೇಳಿ ಬೈತಾ ಇದ್ರು. ಮತ್ತೆ ಏನು ಮಾಡಿದೆ, ಒಂದು ಸಣ್ಣ ಟ್ರಯಲ್ ಥರ ಮಾಡಿದೆ. ಟ್ರಯಲ್ ಥರ ಮಾಡಿ ನಾಟಿ ಮಾಡಿ ಬಿಟ್ಟು ಬಂದ್ಬಿಟ್ಟೆ ನಾನು. ಟೂ ತೌಸಂಡ್ ತರ್ಟೀನ್ಲ ನನಗೊಂದು ಪ್ರಮೋಷನ್ ಆಯಿತು. ಅಲ್ಲಿಂದ ಬಟ್ ಹಿರಳ್ಳಿ ಫಾರಮ್ ಬಂದೆ. ಹಿರಳ್ಳಿ ಫಾರಂ ಬಂದ್ಮೇಲೆ ಏನಾಯ್ತಂದ್ರೆ ನಮ್ಮವ್ರಿಗೆ ಹೇಳಿದ್ರೆ ಅದು ಏನು ಸರ್ ಅಂದ್ರೆ, ಸರ್ ಇಲ್ಲೆಲ್ಲ ನಡಲ್ಲ, ಅದು ಫಾರಂ ಮುಂದೆ ನಾವು ಈ ಥರ ಪಾಪಸ್ ಕಳ್ಳಿ ಮರ ನಡೋದಿಲ್ಲ ಸರ್ ಅಂತ. ನಾನು ಒಪ್ತಾ ಇಲ್ಲ ನಮ್ಮ ಲೇಬರ್ಗಳ, ಸರ್ ಇಲ್ಲಿ ಬೇಡ ಸರ್, ಇದು ಸರಿ ಇಲ್ಲ ಇದು. ನಾನು ಇದು ಫಸ್ಟ್ ನಾಟಿ ಮಾಡಿ ನಾವು ನೋಡುವ ಏನಾಗ್ತದೆ. ಸಿಕ್ಸ್ಟಿ ಪೋಲ್ಸ್ ನಾನು ನಾಟಿ ಮಾಡಿದೆ. ನಾಟಿ ಮಾಡಿ ಏನು ಮಾಡಿದೆ, ಒಂದು ಟೂ ಇಯರ್ಸ್ ಆಯಿತು. ಎರಡು ಸಾವಿರ ಹದಿನಾಲ್ಕು ನಾಟಿ ಮಾಡಿದ. ಸಿಕ್ಸ್ಟೀನ್ಲ ಕೆಲವು ರೈತರುಗಳು ಬಾಂಬೆಲಿಂದ ಮತ್ತೆ ತುಮಕೂರಿಂದ ಬರಕ್ಕೆ ಶುರುವಾಗಿದೆ. ಸರ್ ಇದು ಹೆಂಗ್ ಮಾಡೋದು, ಏನು ಮಾರ್ಕೆಟಿಂಗ್ ಎಲ್ಲಿದೆ, ಹೆಂಗ್ ಮಾಡೋದು ಸರ್ ಅಂತ ಬಂದರು. ಅವಾಗ ಟೂ ತೌಸಂಡ್ ಸಿಕ್ಸ್ಟೀನ್ ಅಷ್ಟೊಂದು ರೈತರು ಯಾರೋ ಮುಂದೆ ಬಂದಿಲ್ಲ ಇದನ್ನು ಬೆಳೆಯೋಕ್ಕೆ. ಯಾಕೆ ಗೊತ್ತಾ, ಹಣ್ಣು ಟೇಸ್ಟ್ ಮಾಡಿದ್ರೆ ಯಾರಿಗೂ ಇಷ್ಟಪಡೋದು. ಯಾಕಂದ್ರೆ ಆವಾಗ ಇಂಪೋರ್ಟೆಡ್ ಹಣ್ಣು, ಹಸಿ ಕಾಯಿನೇ ಅವರು ಬಳಸ್ ಇಲ್ಲಿ ಕಳಿಸ್ತಾ ಇದ್ರು. ಇಲ್ಲಿ ಬಂದ್ಮೇಲೆ ಅದು ಕಲರ್ ಚೇಂಜ್ ಆಗ್ತಾ ಇದೆ. ಈ ಕಲರ್ ಚೇಂಜ್ ಆಗಿದ್ಮೇಲೆ ಟೇಸ್ಟ್ ಮಾಡಿದ್ರೆ ಅದನ್ನ ಹುಳಿನೂ ಇರಲ್ಲ, ಸ್ವೀಟು ಇರಲ್ಲ, ಇದು ಏನಪ್ಪ ಇದನ್ನೇ ಯಾತಕ್ಕೆ ತಿಂತಾರೆ ಅನ್ನೋ ಕೆಲವರು ನನ್ನನ್ನೇ ಬೈತಾ ಇದ್ರು. ನಾನು ಈ ಪಾಪಸ್ ಕಳ್ಳಿ ಹೇಳ್ಬಿಟ್ಟು ನನ್ನ ಫಾರಮ್ಲೆ ಇವನಿಗೇನೋ ಹುಚ್ಚ ಥರ ಇಲ್ಲಿ ಬಂದಿದ್ದಾನೆ ಇವನು, ಇವನಿಗೆ ಯಾತಿಗೆ ಇಲ್ಲಿ ಎಲ್ಲ ಕಳಿಸ್ಯಾರ ಗೊತ್ತಿಲ್ಲ, ಇವನಿಗೆ ಯಾವುದೋ ತಂದು ಇಲ್ಲೆಲ್ಲ ಹಾಕ್ತಾ ಇದ್ದಾನೆ ಅಂದಿದ್ರು. ಯಾಕಂದ್ರೆ ಈರುಳ್ಳಿ ಅಂದ್ರೆ ನಿಮ್ಗೆ ಗೊತ್ತಿರ್ತದೆ, ಒಂದು ಅಡಿಕೆ ಇಲ್ಲ ತೆಂಗು, ಅದು ಬಿಟ್ಟರೆ ಏನಿರುತ್ತೆ ಹಲಸು ಇರ್ತದೆ, ಆರು ಮಾವಿನ ಹಣ್ಣು ಇರ್ತದೆ, ಇದು ಬಿಟ್ಟರೆ ಬೇರೆ ಯಾವುದೂ ಇರಲಿಲ್ಲ. ನಾನು ಫಸ್ಟ್ ಫಸ್ಟ್ ಇದನ್ನ ಒಂದು ಐವತ್ತು ಕಂಬಕ್ಕೆ ನಾಟಿ ಮಾಡಿದ್ದೆ ತುಮಕೂರೆಲ್ಲ ಹಿರಳ್ಳಿ ಫಾರಮ್ನ ನಾಟಿ ಮಾಡಿದೆ. ಅವಾಗ ಯಾತಕ್ಕೆ ನನಗೆ ಈ ಹಿರಳ್ಳಿ ಫಾರಮ್ನ ನಾಟಿ ಮಾಡಿದ್ರೆ, ಇಪ್ಪತ್ತೈದು ಎಕರೆ ಸ್ಟೇಟ್ ಗೌರ್ಮೆಂಟ್ ಲ್ಯಾಂಡ್ ಏನಾಗಿದ್ದಾರೆ ಕಾಡು ತರ ಬಿದ್ದು ಅಲ್ಲಿ ಏನಾಗಿದ್ದಾರೆ, ಮಣಲ್ ಲೂಟಿ ಹೊಡೆದಿದ್ದಾರೆ, ಮರ ಲೂಟಿ ಹೊಡೆದು ಬಿಟ್ರು. ಬರೀ ಜೆ ಸಿ ಬಿಟ್ಟು ಹೊಡೆದಿರೋದು ಒಂದು two thousand fourteen and fifteen ಎರಡು ವರ್ಷ ನಾನು ಫುಲ್ ಆಗಿ ಮಣ್ ತುಂಬಿದೆ ಕೆಲಸ. ದೇವರಾಜ ಉರ್ಸ್ ಕರೆಯಲ್ಲೊಂದು ಮಣ್ಣು ತುಂಬ ಕರೆದು ಟ್ರ್ಯಾಕ್ಟರ್ಗೆ ಟೂ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟ. ಅವ್ರು ಹೊಡಿತಾ ಇದ್ರು, ಎಲ್ಲ ತುಂಬಿ ಲೆವೆಲ್ ಮಾಡಿ ಜಾಕ್ ಫ್ರೂಟ್ ಮಾಡಿದ್ದೀನಿ, ಮತ್ತೆ ಡ್ರ್ಯಾಗನ್ ಫ್ರೂಟ್ ಮಾಡಿದ್ದೀನಿ. ಜಾಕ್ ಫ್ರೂಟ್ ನನಗೆ ಗೊತ್ತಿಲ್ಲ ಎಷ್ಟು ಚೆನ್ನಾಗಿ ಸಿದ್ದು ಶಂಕರ ಗೊತ್ತಿದೆ ಅನ್ನೋ. Today Siddu and Shankara, it is a world famous name. Siddu ಹೆಸರು ಬಂದು ಒಂದು ಶಿವಕುಮಾರ ಸ್ವಾಮೀಜಿ ಹೆಸರು ಇದೆ, ಅವ್ರ ತಂದೆ ಹೆಸರು ಇದೆ, ಸತ್ಯನಾರಾಯಣ ಸ್ವಾಮಿ ಹೆಸರು ಇದೆ, ಈ ತರ ಹಲವಾರು ಹೆಸರು ಹಾಕಿ ಒಂದು ನೇಮ್ ನಾವು ಸಿದ್ದು ಅನ್ನೋದು ಇಟ್ಟಿದ್ವಿ ಅದು ಆವಾಗ. ಸೊ ಟುಡೇ ಈ ಸಿದ್ದು ಫಾರ್ಮರ್ ಒಂದು ಮರದಲ್ಲಿ ಐವತ್ತು ಲಕ್ಷ ಮಾಡ್ತಾ ಇದ್ದಾರೆ.
ಹೋಗಿದ್ವಿ ಸರ್ ಮರಕ್ಕೆ ನಾವು.
ನೋಡಿದಿರಾ?
ಸೀದಾ ಮರಕ್ಕೆ ಹೋಗಿ ಸಿ ಸಿ ಕ್ಯಾಮ್ರಾ ಅವ್ರು ನೋಡಿ ಆ ಅಲ್ಲಿ ಫಾರಮ್ನಾಗ ತಗೊಂಡು ಬಂದ್ವಿ ಸರ್ ಶೆಡ್.
ಹಾ. ರೈಟ್, ತುಂಬಾ ಖುಷಿ ಆಯ್ತು. ಯಾಕೆ ಅಂದ್ರೆ ಅಟ್ಲೀಸ್ಟ್ ನೀವು ಒಬ್ಬರಾದ ಹೇಳಿದ್ರಿ, ನೀವು ಆ ಮರ ನೋಡಿದ್ರೇನೆ. ಮತ್ತೊಂದು ಹೇಳ್ತೀನಿ ನಾನು, ಟುಡೇ ಕರ್ನಾಟಕದಲ್ಲಿ ಒಂದು ಸಾವಿರ more than thousand five hundred farmers ಇಲ್ಲಿ ಇದ್ದಾರೆ.
ಒಂದ್ ಎರಡು ಬಾರಿ ಮುರಿದದ್ದು ಸರ್.
ನನಗೊಂದು ತೌಸಂಡ್ ಮಾಸ್ಟರ್ಸ್ ಇದ್ದಾರೆ. ನನಗೆ ಎಷ್ಟಿದ್ದಾರೆ?
ತೌಸಂಡ್.
ಒಂದು ತೌಸಂಡ್ ಮಾಸ್ಟರ್ಸ್ ಇದ್ದಾರೆ. ಏನೋ ನಾವು ಹೇಳ್ಬೋದು, ಯಾರೋ ಸ್ಟೂಡೆಂಟ್ ಅವ್ರು ನನ್ನ ಮಾಸ್ಟರ್ ಅಂತಾರೆ. ನನಗೆ ಆ್ಯಕ್ಚುಲಾಗಿ ನಮ್ಮ ರೈತರೇ ನನಗೆ ಮಾಸ್ಟ್ರು. ಅವರೇ ಫಸ್ಟ್ ಫಸ್ಟ್ ನನಗೆ ಹಿಂಟ್ ಕೊಟ್ಟಿರೋರು, ಅವರೇ ಬಂದು ನನಗೆ ಒಂದು ಸ್ಪಾರ್ಕ್ ಮಾಡಿರೋರು. ನಾನು ಇವತ್ತು ಒಂದು ಸಾವಿರ ಮಾಸ್ಟರ್ ಇಟ್ಟಿದ್ದೀನಿ ನಾನು. ಡ್ರ್ಯಾಗನ್ ಫ್ರೂಟ್ ಬ್ಯಾಗ ಮೊಬೈಲ್ ನೋಡಿದ್ರಾ?
ಹ್ಞೂ
ಇಲ್ಲಿ ಎಲ್ಲರ ಕೈಲೂ ಇರ್ತದೆ.
ಹ್ಞೂ
ಎಷ್ಟು ಫಾಸ್ಟಾಗಿ ನಾವು ಇದಕ್ಕೆ ಅಡಾಪ್ಟ್ ಆಗ್ಬಿಟ್ಟಿದ್ದೀವಿ, ಆಗಿದೆ ಅಲ್ವಾ?
ಹೌದು ಹೌದು.
ಯಾರ ಹತ್ರ ಕ್ಯೂ ಆರ್ ಕೋಡ್ ಇರಲಿಲ್ಲ, ಎಲ್ಲರ ಹತ್ರನೂ ಕ್ಯೂ ಆರ್ ಕೋಡ್ ಇದೆ, ಎಲ್ಲರ ಹತ್ರನೂ ಆಂಡ್ರಾಯ್ಡ್ ಮೊಬೈಲ್ ಇದೆ. ಮತ್ತು ನಾವು ಎಷ್ಟು ಹಣ್ಣುಗಳು ಬೆಳೀತಾ ಇದ್ದೀವಿ. ಯಾರು ಐವತ್ತು ವರ್ಷ ಆದ್ರೂ ಬಟರ್ ಫ್ರೂಟ್ ನಾವು ಯಾರು ಬೆಣ್ಣೆ ಇದನ್ನ ನಾವು ಬೆಳೀಲಿಕ್ಕೆ ಶುರು ಮಾಡಿಲ್ಲ. ಐವತ್ತು ವರ್ಷ ಅಲ್ಲ, ಹಂಡ್ರೆಡ್ ಇಯರ್ಸ್ ಬ್ಯಾಕ್ ಇಂಟ್ರೊಡ್ಯೂಸ್ ಆಯ್ತು ಕರ್ನಾಟಕದಲ್ಲಿ. ಬ್ರಿಟಿಷ್ ಕಾಲದಲ್ಲಿ ಬಂದಿರೋ ಅನ್ನೋದು ಇವತ್ತು ಬೆಳೆಯಕ್ಕೆ ಶುರು ಮಾಡಿದ್ವಿ.
ಹ್ಞೂ ಹ್ಞೂ
ಜಸ್ಟ್ ಫೋರ್ ಇಯರ್ಸ್ ಬ್ಯಾಕ್ ಬಂದಿರೋ ಹಣ್ಣು ಒಂದು ಹಣ್ಣು ಅಂದ್ರೆ ಅದು dragon fruit.
ಹ್ಞೂ
Because of Karnataka ರೈತರ್ಸ್ ಒಂದು ಮೊಬೈಲ್ ತರ ಡ್ರ್ಯಾಗನ್ ಫ್ರೂಟ್ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಏನಂದ್ರೆ ಗೊತ್ತಾ, ನಾನು ಬೆಳೆದ್ರೆ ಅವನು ಕೊಡಲ್ಲ, ಅವ್ನು ಬೆಳೆದ್ರೆ ಅವನು ಕೊಡಲ್ಲ, ಕಾನ್ಸೆಪ್ಟೇ ಇರಲಿಲ್ಲ, ಎಲ್ಲರೂ ಬೆಳೆಯೋದು ಕಾನ್ಸೆಪ್ಟ್ ಮಾಡಿದ್ದೀನಿ. Karnataka exotic fruit grower association. ನಾನೀಗ Karnataka fruit grower association create ಮಾಡಿದ್ದೀನಿ. ಅದೆಲ್ಲ one thousand more than thousand ರೈತರವ್ರು ಇದ್ದಾರೆ. ಅವ್ರು ಎಲ್ಲರನ್ನು ಸಪೋಸ್ ನನ್ನ ಹತ್ರ ಹಣ್ಣು ಇಲ್ಲ, ನಾನು ಅವ್ರ ಹತ್ರ ತೊಗೊಂಡು ನಾನು ಮಾರ್ಕೆಟಿಂಗ್ ಮಾಡೋದು, ಅವ್ರಿಗೆ ಹೆಂಗೆ ಬೆಳೆಯೋದನ್ನ ಹೇಳ್ಕೊಡೋದು. ಇವತ್ತು ಮೋರ್ ದನ್ ಫೈವ್ ಹಂಡ್ರೆಡ್ ಜನ ಒಂದು ರಿಜಿಸ್ಟರ್ಡ್ ರೈತರು, ಅನ್ರಿಜಿಸ್ಟರ್ಡ್ ಮೋರ್ ದನ್ ತೌಸಂಡ್ ಇದ್ದಾರೆ.
ಇದಾರೆ ಸರ್, ಇದಾರೆ.
ರಿಜಿಸ್ಟರ್ಡ್ ಅಂದ್ರೆ ನಾವು ಒಂದು ಸೊಸೈಟಿದಲ್ಲ, ಅದರ ರಿಜಿಸ್ಟರ್ ಮಾಡಿರೋ ಫೈವ್ ಹಂಡ್ರೆಡ್ ಓನ್ಲಿ ಇದ್ದಾರೆ, ಮೋರ್ ದನ್ ತೌಸಂಡ್ ಇದ್ದಾರೆ. ಈ ತರ ನಾನು ಆಕ್ಚುಲಿ ಏನಂದ್ರೆ ನಾನು ನನ್ನ ಹತ್ರ ಯಾರೋ ಫೋನ್ ಮಾಡಿ ಏನು ಮಾಡ್ತೀನಿ, ಯಾವ ಜಿಲ್ಲೆ ಅಂತ ಕೇಳ್ತೀನಿ, ಯಾವ ಡಿಸ್ಟಿಕ್ ಅಂತ ಕೇಳ್ತೀನಿ. ಒಂದು ನಾಲ್ಕು ನಂಬರ್ ಆ ಡಿಸ್ಟಿಕ್ ನಂಬರ್ ಕಳಿಸ್ಕೊಡ್ತೀನಿ, ಆ ಜಿಲ್ಲೆ ನಂಬರ್ ಕಳಿಸ್ತೀನಿ. ಅವ್ರು ಅಲ್ಲೇ ಮಾತಾಡಬೇಕು, ಅಲ್ಲೇ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಬೇಕು. ಅಲ್ಲಿ ಡೌಟ್ ಇದ್ರೆ ನನಗೆ ಫೋನ್ ಮಾಡಿ ಅಂತಾರೆ, ಇಲ್ಲಾಂದ್ರೆ ಹಿರಳ್ಳಿ ಬನ್ನಿ. ಇದೆಲ್ಲ ರೈತರನ್ನೇ ಪ್ರಮೋಟ್ ಮಾಡಿರೋದು. ಎಲ್ಲ ಸೆಲ್ಫ್ ಆಗ ಬೆಳೀತಾ ಇದ್ದಾರೆ, ಅವರೇ ಮಾರ್ಕೆಟಿಂಗ್ ಮಾಡ್ತಾರೆ, ಯಾರು ಹೋಗಿ ಕೊಂಡ್ಕೊಂಡವರಲ್ಲ. ಡ್ರ್ಯಾಗನ್ ಫ್ರೂಟ್ ಮಾತ್ರ ರೈತರೇ ಮಾರಾಟ ಮಾಡಿರೋದು. ಸೊ ಇಡೀ ದೇಶದಲ್ಲೇ Karnataka is number one, three thousand acre ಮೇಲೆ ಇದೆ. ಈ ಯಾತಕ್ಕಂದ್ರೆ ನಾನು ಹೇಳ್ ಎಲ್ಲಿ ಹೋದ್ರು ನಾನು ಹೇಳ್ತಾ ಇರೋದು ತ್ರೀ ತೌಸಂಡ್ ಏಕರ್ ಕರ್ನಾಟಕ ಯಾಕೆ ಗೊತ್ತಾ? ಇಡೀ ಸೌತ್ ಇಂಡಿಯಾ ತಗೊಳ್ರಿ ನೀವು, is the first state. ಇಡೀ ಇಂಡಿಯಾ ತಗೊಳ್ಳಿ, ಫಸ್ಟ್ ಸ್ಟೇಟ್. ಯಾತಕ್ಕೆ ನಾನು ಹೇಳಿದಲ್ಲ ಮೊಬೈಲ್ ತರ ಒಂದು ಫಾಸ್ಟರ್ ಅಡಾಪ್ಟೇಷನ್, ಟೆಕ್ನಾಲಜಿನ ಬೇಗ ಕಲಿದ್ರು.
ಅವ್ರು ನೋಡ್ಕೊಳ್ಳೋದು ಯಾತಕ್ಕೆ ಇನ್ನೊಂದು ಹೇಳ್ತೀನಿ, ಐದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್, ಸೆವೆನ್ ಲ್ಯಾಕ್ಸ್ ಇನ್ವೆಸ್ಟ್ಮೆಂಟ್ ಆದ್ರೂ ಇನ್ವೆಸ್ಟ್ ಮಾಡಿದ್ದಾರೆ. ಯಾಂಗೆ ಧೈರ್ಯವಾಗಿ ಮಾಡಿದ್ದಾರೆ. ಯಾತಕ್ಕೆ ಮಾಡಿದ್ದಾರೆ? ಲಾಸ್ ಆದ್ರೆ ಹೋಗ್ಲಿ, ಬಂದ್ರ ಬರ್ಲಿ.
ಬರುತ್ತೆ ಅಂತ.
ಇವರೆಲ್ಲ ಏನ್ ರೈತರು ಗೊತ್ತಾ? ಇವ್ರೆ ಗ್ರೇಪ್ಸ್ ರೈತರು, ಮತ್ತೊಂದು ದಾಳಿಂಬೆ ರೈತರು.
ದಾಳಿಂಬೆ.
ಇವರೆಲ್ಲ ಮದ್ದು ಒಡೆದು ಒಡೆದು ನೋಡಿರೋರು,
ಹೌದು ಸರ್,
ಗಿಡ ಸುಮಾರು ಸತಿ ಕಿತ್ತು ಕಿತ್ತು ನಾಟಿ ಮಾಡಿರೋರು.
ಕಿತ್ತಾಕಿದ್ರು ದಾಳಿಂಬೆ ಜಾಸ್ತಿ ಮಾಡಿದ್ರು.
ಈಗ ತಗೊಂಡೋಗಿ ನಾನು ಇದು ಕೊಟ್ಟು ನೋಡಿ ಸರ್, ನೀವು ಕೊಟ್ಟಿದ್ದು ಒಂದು ಎಮ್ಮೆ ತರ ಇದೆ ಸರ್ ಅಂತಾನೆ. ಯಾತಿಗೆ ಹೇಳಿ, ಅದು ಏನ್ ಕೊಟ್ರು ಸರ್ ತನ್ನಿಂದ ತಾನೇ ಹಣ್ಣು ಬಿಡ್ತಾ ಇದ್ದೆ, ನಮ್ಗೆ ಹಾರ್ವೆಸ್ಟ್ ಮಾಡಕ್ಕೆ ಜನ ಇಲ್ಲ ಸರ್ ಅಂತಾನೆ. ಈ ತರ ದಾಳಿಂಬೆಗೆ ವಾರಕ್ಕೆ ಮೂರು ದಿವಸ ಮದ್ದು ಹೊಡೆದ್ರು ಇಲ್ಲಿ ಇರ್ತಾರೆ, ಗ್ರೇಪ್ಸ್ ಕೊಡ್ದಾರ ಇರ್ತಾರೆ.
ಹೌದು ಸರ್,
ದಾಳಿಂಬೆ ಕಿತ್ತ ದಾಳಿಂಬೆ ಕಿತ್ತ ನಾವು ಡ್ರಾಗನ್ ಹಾಕಿದ್ವಿ.
ಇದನ್ನ ನೋಡಿದ ಕೂಡಲೇ ಎಸ್ ದಾಳಿಂಬೆ ಅದಕ್ಕೋಸ್ಕರ ದಾಳಿಂಬೆ ಚೆನ್ನಾಗಿಲ್ಲ ಅಂತ ಹೇಳೋದಿಲ್ಲ ನಾನು, ಚೆನ್ನಾಗಿದೆ, but difficult disease.
ತೊಂಬತ್ತು ಪರ್ಸೆಂಟ್ ಅವರೇ ಸರ್ ಇರೋದು. This is main climate, ವಾತಾವರಣ.
Yes, ಈಗ ಹಂಗಾಗಿ ಏನಾಗಿದೆ ಅಂದ್ರೆ ಕೆಲವೊಂದು ಈಗ ಕರ್ನಾಟಕ ತಗೊಂಡ್ರೆ dragon fruit number one, number two is avocado. We are the leading. ತುಂಬ ಫಾಸ್ಟ್ ಅಡಾಪ್ಟಬಿಲಿಟಿ. ಎರಡನೇ ಇಶ್ಯೂ ನಮ್ ತುಂಬ ಅಡಾಪ್ಟಬಿಲಿಟಿ ಅಂದ್ರೆ ಇನ್ನೊಂದು ಏನಂದ್ರೆ ಕ್ಲೈಮೇಟ್. ನೋಡಿ, ನೆಕ್ಸ್ಟ್ ಇನ್ನೊಂದು ಉಗಾದಿ ಒಳಗಡೆ ನಮ್ಗೆ ಮಳೆ ಬಂದ್ರೆ ತಕ್ಷಣ ಫ್ಲವರ್ ಬಿಡ್ತದೆ. ಫ್ಲವರ್ ಬಂದ ಕೂಡಲೇ May last week fruit harvest ಮಾಡ್ತೀವಿ. ಬಟ್ ನಾರ್ತ್ ಇಂಡಿಯಾದಲ್ಲೇ ಇವಾಗ ಕ್ಲೈಮೇಟ್ ಹಾಟ್ ಕ್ಲೈಮೇಟ್ ಆಗ್ತಾ ಇದೆ. ಟಿಲ್ ಜೂನ್ ತನಕ ಹಣ್ಣು ನೋಡೋಕ್ಕಾಗಲ್ಲ. ನಾವು ಮೇ ಎಂಡಲ್ಲೇ, ನಾವು ಮೇ ಸ್ಟಾರ್ಟಿಂಗ್ಲೇ ನಾವು ಇದು ಮಾಡಿಬಿಡ್ತೀವಿ, ಹಣ್ಣು ಶುರು ಮಾಡ್ತೀವಿ ಕುಯ್ಲಿಕ್ಕೆ. ನಮಗೆ ಅಡ್ವಾಂಟೇಜ್. ಮತ್ತೊಂದು December first week second week ಹಣ್ಣು ಕುಯ್ತಾ ಇದ್ದೀವಿ.
ಹ್ಞೂ
ಸುಮಾರು ಎಂಟು ತಿಂಗಳು ನಾವು ಹಣ್ಣು ಕುಯ್ತಾ ಇದ್ದೀವಿ. ಈ ಲಕ್ಕಿ ಯಾರು ಕೊಟ್ಟಿಲ್ಲ ನಮಗೆ. It's God gift. Karnataka blessed with horticulture climate. ಈ ಥರ ಕ್ಲೈಮೇಟ್ ಎಲ್ಲಿನೂ ಇರಲಿಲ್ಲ. That is what we are having advantage today. ಇವತ್ತು ಡ್ರ್ಯಾಗನ್ ಫ್ರೂಟ್ ಕಟ್ಟಿಂಗ್ ಎಷ್ಟು ಡಿಮ್ಯಾಂಡ್ ಇದೆ ಗೊತ್ತಾ? ನಾವು ಈ ಲಾಸ್ಟ್ ಇಯರ್ ಬರೋರಿಗೆಲ್ಲ ನಾನು ಬೇಡ ಅಂತೀನಿ. ಬಂದರೆ ನಿಮಗೆ ಮಾರಾಟ ಮಾಡಕ್ಕೆ ಗೊತ್ತಿದೆಯಾ, ಮಾರ್ಕೆಟಿಂಗ್ ಮಾಡಕ್ಕೆ ಗೊತ್ತಿದೆಯಾ, ಬಂಡಿ ಇಲ್ಲ ಅಂತ ಬೇಡ.
ನೀವು ಹೆಂಗೆ ಹೇಳಿದ್ರೆ ಹೆಂಗೆ ಸರ್?
ನಾವು ನಾನು ಅರ್ಧ ಜನಕ್ಕೆ ಬೇಡ ಅಂತ ಹೇಳಿದ್ದೀನಿ ನಾನು.
ಹಾಂ
ಲಾಸ್ಟ್ ಇಯರ್ ಏನು ಮಾಡಿದ್ರು, ಜೂಲೈ ಹೈಯೆಸ್ಟ್ ಫ್ಲವರಿಂಗ್ ಆಗ್ಬಿಟ್ಟಿತ್ತು.
ಹಾಂ
ಮಾರ್ಕೆಟ್ ರೇಟ್ನ ಬೆಲೆನೇ ಫಿಕ್ಸ್ ಮಾಡಿ, ಬಾಂಬೆಗೆ ಫಿಕ್ಸ್ ಮಾಡಿ, ಡೆಲ್ಲಿಗೆ ಫಿಕ್ಸ್ ಮಾಡಿ, ಚೆನ್ನೈ ಮಾರ್ಕೆಟ್ಗೆ ಇಡೀರಿ. ಮ್ಯಾಕ್ಸಿಮಮ್ ಈಗ ಚೆನ್ನೈಗೆ ಹೋಗ್ತಾ ಇದೆ, ಬಾಂಬೆಗೆ ಹೋಗ್ತಾ ಇದೆ, ಬ್ಯಾಂಗ್ಳೂರ್ ಲೀಸ್ಟ್ ಬರ್ತಾ ಇದೆ. ಹೈಯೆಸ್ಟ್ ಮಾರ್ಕೆಟ್ ತಗೊಳ್ತಾ ಇದ್ದಾರೆ ಬಾಂಬೆ. ಕರ್ನಾಟಕ ಹಣ್ಣಂದ್ರೆ ಅದ್ರ ಟೇಸ್ಟೇ ಬೇರೆ, ಬೆಲೆನೇ ಬೇರೆ.
ಎಸ್, ಹೌದು.
ನೀವು ಮಾರ್ಕೆಟ್ಗೆ ಹೋಗಿ ನೋಡಿದ್ರೆ ಹೇಳ್ಬೋದು.
ಇಲ್ಲಿ ಬೆಂಗಳೂರು ಮಾರ್ಕೆಟ್ ವಿಚಾರ ಮಾಡಿದ್ವಿ ಸರ್ ನಾವು.
ಹಾ,
ಫ್ರೂಟ್ ಮಾರ್ಕೆಟ್ ನೀವೇನು ಜುಲೈದಾಗ ಫ್ಲವರಿಂಗ್ ಜಾಸ್ತಿ ಬಂದಿತ್ತಲ್ಲ.
ನಾನು ಒಂದು ಕ್ಲಾಸ್ ತಗೊಳಕ್ ಹೋದ್ರೆ ನನ್ನ ಜೊತೆಗೆ ಐದು ಜನ ಇಟ್ಕೊಳ್ತೀನಿ. ನಾನು ಏನೇನು ಮಾತಾಡ್ತೀನಿ ಅದನ್ನೇ ಅಬ್ಸರ್ವ್ ಮಾಡ್ತಾರೆ, ಅದನ್ನೇ ಹೇಳಿರ್ತೇನೆ. ಇಲ್ಲಿ ನೋಡಿ ನಾನು ಹಾಕಿದ್ದೀನಿ.
ಹಾಂ
ಇವಾಗ ನೋಡಿದ್ರೆ ನಾವು ಮಾರ್ಕೆಟ್ ಟ್ರೆಂಡ್ ಅಂತೀವಿ.
ಈ ಮಾರ್ಕೆಟ್ ಟ್ರೆಂಡ್ ನೋಡಿ ಎರಡು ಸೈಡ್ ಹಾಕಿದ್ರಿ. ಒಂದ್ ಸೈಡ್ ಒಂದು ಇಂಡಿಜಿನಿಯಸ್ ಫ್ರೂಟ್ಸ್ ನಾಟಿ ಅನ್ನು ಅಂತೀವಿ ನಾವು, ಇನ್ನೊಂದು ಎಕ್ಸಾಟಿಕ್ ಫ್ರೂಟ್ ಕ್ರಾಪ್ಸ್, ಅದರಲ್ಲಿ ಟಾಪ್ ಇರೋದು ಒಂದು ಜಾಕ್ ಫ್ರೂಟ್ ಮತ್ತೊಂದು ಡ್ರ್ಯಾಗನ್ ಫ್ರೂಟ್ ಇರ್ತದೆ. ಈಗ ಜಾಕ್ ಫ್ರೂಟ್ ನೋಡಿದ್ರೆ last three to five years ತುಂಬಾ ಪ್ಲಾಂಟಿಂಗ್ ಮೆಟೀರಿಯಲ್ ಡಿಮ್ಯಾಂಡ್ ಇದೆ. ವರ್ಷಕ್ಕೆ ಐವತ್ತು ಲಕ್ಷ ಪ್ಲಾಂಟಿಂಗ್ ಮೆಟೀರಿಯಲ್ ಸಪ್ಲೈ ಬೇಕಾಗ್ತದೆ. ನಾವು ಹಾರ್ಡ್ಲಿ ಎಷ್ಟು ಪ್ರೊಡಕ್ಷನ್ ಮಾಡ್ತೀವಿ, one lakh to two lakh supply ಮಾಡ್ತಾ ಇದ್ದೀವಿ. ಸೊ ಇದು ಯಾವುದೇ ಹಣ್ಣುಗಳು ಅನ್ನೋದನ್ನ ನಾನು ಲಿಸ್ಟ್ ಮಾಡಿದ್ದೀನಿ. ನಾನು ತಮ್ಮ ಫೋಟೋ ಹಾಕಿದ್ದೀನಿ. ರೆಡ್ ಕಲರ್ ಬಂದು ಸಿದ್ದು ಹಲಸು, ಟ್ಯಾಮರ್ ಹುಣಸೆ ಬಂದು ಲಕ್ಷ್ಮಣ ಟ್ಯಾಮರಿಂಡ್, ಹಲವಾರು ಹಣ್ಣುಗಳು, ಡ್ರ್ಯಾಗನ್ ಫ್ರೂಟ್ ಮತ್ತು ಬಟರ್ ಫ್ರೂಟ್. ಇದೆಲ್ಲ ಈಗ ಮಾರ್ಕೆಟಿಂಗ್ ಟ್ರೆಂಡ್ ಇಲ್ಲ. ಯಾವುದು ಬ್ರೌನ್ ಕಲರ್ ಫ್ರೂಟ್ ನೋಡಿದಿರ ಮಾರ್ಕೆಟ್ಲ? ಸ್ಕಿನ್ ಬ್ರೌನ್ ಕಲರ್ ಇರ್ತದೆ. ನಾರಾಯಣ ಸ್ವಾಮಿ ಮರಳುಕುಂಟೆ, ಚಿಕ್ಕಬಳ್ಳಾಪುರ, ಜಸ್ಟ್ ಒಂದ್ ಎಕರೆ ನಾಟಿ ಮಾಡಿದ್ದಾರೆ. ಅದು not a right variety, correct variety ಅಲ್ಲ, ಬಟ್ ಗ್ರೋತ್ ವೆರೈಟಿ ಇಲ್ಲ ನಮ್ಮ ದೇಶದಲ್ಲಿ. ಅದು ಇಂಪೋರ್ಟ್ ಮಾಡಬೇಕಾಗ್ತದೆ. ಸ್ವಲ್ಪ ಟ್ರಯಲ್ ಬೇಕಾದ್ರೆ ಒಂದು ಇಪ್ಪತ್ತು ಮರ ಹತ್ತು ಮರ ನಾನು ಕೊಡ್ತೀನಿ, ಟ್ರಯಲ್ ಮಾಡಿ ನಾಟಿ ಮಾಡಿ ಚೆನ್ನಾಗಿ ಬಂದ್ರೆ you can go ahead.
ಇದು ಅವಕಾಡೋ ಹೇಳಿದಾರಲ್ಲ ಸರ್, ಬೋ ಹೊಲದಲ್ಲಿ ಬೌಂಡ್ರಿಯಲ್ಲಿ ಹಾಕ್ಬೋದಾ?
ಆಗ್ಬೋದು ಆಗ್ಬೋದು, ಏನು ತೊಂದರೆ ಇಲ್ಲ.
ಅದು ಹಣ್ಣು ಬರೋಕೆ ಎಷ್ಟು ದಿವಸ ಬೇಕು ಸರ್? ಹೊಸ ವೆರೈಟಿ ಎಷ್ಟು?
ಹೊಸ ವೆರೈಟಿ ನಿಮ್ಗೆ ಗ್ರಾಫ್ಟೆಡ್ ಸೀಡ್ಲಿಂಗ್ ಎಲ್ಲ ಮೂರು ವರ್ಷ ಬಂದ್ಬಿಡ್ತದೆ. ತುಮಕೂರು ಒಂದು ಪ್ರಾಜೆಕ್ಟ್ ಮಾಡಿ, ಯಾಕಂದ್ರೆ ಇದು ಹೆಂಗ್ ಸಿಕ್ಕಿದೆ ಅಂದ್ರೆ ನಾನು ಹೇಳ್ತೇನೆ. ನಿಮ್ಮಂತರ ರೈತರು ಪ್ರೆಸೆಂಟೇಷನ್ ಮಾಡಿ ನನ್ನ ಪಿಕ್ಚರ್ ಹಾಕಿ ಪ್ರೆಸೆಂಟೇಷನ್ ಮಾಡಿದ್ರು. ಯಾರೋ ಒಬ್ರು ಸೆಕ್ರೆಟರಿ ನೋಡಿದ್ರು. ಆ ಸೆಕ್ರೆಟರಿ ನೋಡಿ ನೋಡಿ ಅವ್ರು ಇಷ್ಟೊಂದು ಪ್ರಮೋಟ್ ಮಾಡಿದಾರೆ, ಅವ್ರಿಗೊಂದು ಪ್ರಾಜೆಕ್ಟ್ ಕೊಡುವ. ನಾ ಪ್ರಾಜೆಕ್ಟ್ ಪ್ರಪೋಸಲ್ ಆಲ್ರೆಡಿ ಕಳಿಸಿದ್ದೆ. ಈ ಪ್ರಾಜೆಕ್ಟ್ನ ಅವರು ಅಕೌಂಟ್ ಮಾಡಿ ಈಗ ಸೆಂಟರ್ ಆಫ್ ಎಕ್ಸಲೆನ್ಸ್ ನಮ್ಮ ದೇಶಕ್ಕೆ ಹಿರಳ್ಳಿನ ಸೆಂಟರ್ ಆಫ್ ಎಕ್ಸಲೆನ್ಸ್. ಈಗ ನಾವು ವ್ಯಾಲ್ಯೂ ಅಡಿಷನ್, ಪ್ರಾಸೆಸಿಂಗ್, ಪೌಡರ್ ಮಾಡೋದು ಎಲ್ಲ ರೆಡಿ ಆಗ್ತಾ ಇದೆ. ಬಟ್ ಇನ್ನು ಮಾರ್ಕೆಟ್ ಬರೋಕ್ಕೆ ಒನ್ ಇಯರ್ ಆಗ್ಬೋದು, ಟೂ ಇಯರ್ಸ್ ಆಗ್ಬೋದು.
ಪೌಡ್ರ್ ತಯಾರಾಗ್ತದೆ ಸರ್.
ಹೌದು, ಜ್ಯೂಸ್ ರೆಡಿ ಆಗಿದೆ.
ಜ್ಯೂಸ್
ಇದೆಲ್ಲ ಏನು ಡಿಸ್ಅಡ್ವಾಂಟೇಜ್ ಹೇಳ್ಕೊಡ್ತೀನಿ. ಈಗ ಮಾವಿನ ಹಣ್ಣು ನಾವು ಕುಡಿದ್ರೆ ಒಂದು ಫ್ಲೇವರ್ ಬರ್ತದೆ, ಇದೆಲ್ಲ ಫ್ಲೇವರ್ ಬರ್ತದೆ.
ಹ್ಞೂ
ಪ್ಯಾಷನ್ ಫ್ರೂಟ್ ಎಷ್ಟು ಚೆನ್ನಾಗಿ ಜ್ಯೂಸ್ ಕುಡಿದಿದ್ದೀರ? ಪ್ಯಾಷನ್ ಫ್ರೂಟ್ ಹೆಂಗಿದೆ ಅರೋಮಾ ಫ್ಲೇವರ್?
ಗಿಡ.
ಚೆನ್ನಾಗಿದೆ.
ಅದು ಇದೆಲ್ಲ ಇಲ್ವೇ ಇಲ್ಲ.
ಫ್ಲೇವರ್ಗೆ ವೆಯ್ಟ್ ಮಾಡ್ತಿದ್ರ ಹಾಗಾದರೆ?
ಫ್ಲೇವರ್ ಅರೋಮಾ ಇದ್ರೆ ಡ್ರ್ಯಾಗನ್ ಫ್ರೂಟ್ ಬೀಟ್ ಮಾಡೋಕ್ಕೆ ಯಾವ್ದು ಹಣ್ಣು ಇಲ್ಲ.
ಹ್ಞೂ ಇನ್ಕ್ಲೂಡಿಂಗ್ ಬೇರೆ ಯಾರಾದರೂ ಇದು ಮಾಡ್ಬೋದಾ?
ಅದಕ್ಕೆ ಏನು ಮಾಡಿದ್ವಿ, ಪ್ಯಾಷನ್ ಫ್ರೂಟ್ನ ಅಲ್ಲಿ ಆ್ಯಡ್ ಮಾಡಿಬಿಟ್ಟಿದ್ವಿ.
ಮತ್ತಿನ್ನೇನು ಸರ್?
ಕಾಕ್ಟೈಲ್ ಬ್ಲೆಂಡಿಂಗ್, ನೀವು ಕುಡಿಯೋದು ಬೇಸ್ ಡ್ರ್ಯಾಗನ್ ಫ್ರೂಟ್, ಸಪೋರ್ಟ್ ಮಾಡೋದು ಪ್ಯಾಷನ್ ಫ್ರೂಟ್.
ಹಾಂ, Passion fruit.
ಈ ಕಾನ್ಸೆಪ್ಟ್ ನಡೀತಾ ಇದೆ. ಟೈಮ್ ತಗೊಳ್ತಿದ್ದು ವ್ಯಾಲ್ಯೂ ಅಡಿಷನ್.
ಹಾಂ,
ಮಾವಿನ ಹಣ್ಣೆ ನಾವು ಒಂದು ಹಂಡ್ರೆಡ್ ಇಯರ್ಸ್ ಬ್ಯಾಕ್ ಬೆಳೀತಾ ಇದ್ವಿ. ಎಷ್ಟು ಜನ ನಾವು ವ್ಯಾಲ್ಯೂ ಅಡಿಷನ್ ಮಾಡಿ ಏನು ನಾವು ತಿಂತೀವಿ? ಇಲ್ವೇ ಇಲ್ಲ. ಒಂದು ಫ್ರೆಶ್ ಹಣ್ಣು ತಂತೀವಿ, ಇಲ್ಲ ಫ್ರೆಶ್ ಜ್ಯೂಸ್ ಕುಡಿತೀವಿ. ಮಾಡೋಕ್ಕಾಗಲ್ಲ, ನಮ್ಮ ಪಾಲಿಸಿ ಎಕ್ಸಿಮ್ ಇದು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇದು ಮಾಡ್ತಾರೆ. ಬಟ್ ಹೋಮ್ ಲೆವೆಲ್ ನೀವು ಬೇಕಾದ್ರೆ ಮಾಡ್ಬೋದು, ಮಡಿಕೇರಿ ಡಿಸ್ಟಿಕ್ಲ ಮಾಡ್ಬೋದು,
ಎಲ್ಲ ಇದು ಸಿಗ್ತಾವ ಅದ್ರ ವೈನ್ಸಿ ಸಂಬಂಧಪಟ್ಟ
home made home made home made
wines.
home made wine ಮಾಡ್ಬೋದು.
ಏನೆಲ್ಲ ಕಲ್ಚರ್ ಬೇಕು, ಪಕ್ಕ ಕಲ್ಚರ್ ಸಿಕ್ಕಿರೋ ವೈನ್ ನಿಮ್ಗೆ ಹೇಳ್ಕೊಡ್ತೀವಿ, ಬನ್ನಿ ಬೇಕಾದ್ರೆ ನಾವು ಟ್ರೈನಿಂಗ್. ನಾನು ಅದರ ಎಕ್ಸ್ಪರ್ಟ್ ಅಲ್ಲ.
ಬರ್ತೀನಿ ಸರ್.
ನಮ್ಮ ದೇಶದಲ್ಲ ನಮಗೆ ಕ್ವಾಲಿಟಿ ಅಲ್ಲ, ಕ್ವಾಂಟಿಟಿ ಇಂಪಾರ್ಟೆಂಟ್. ಏನ ಎಷ್ಟು ಹಣ್ಣು ಬರ್ತದೆ ನಾವು ನೋಡ್ತೀವಿ ಲೆಕ್ಕ.
ಹ್ಞೂ.
ಮಲ್ಲಿಗೆ ಯಾಕೆ ಮಾರ್ಕೆಟ್ಲ ಪಿಕಪ್ ಆಗಿಲ್ಲ ಯಾರಿಗಾದ್ರು ಗೊತ್ತಾ? ಮಾರ್ಕೆಟ್ಲಿ ಯಾಕೆ ಪಿಕಪ್ ಆಗಿಲ್ಲ? ವರ್ಷ ಆಯ್ತು ತಾವು ಡ್ರ್ಯಾಗನ್ ಫ್ರೂಟ್ ಬೆಳೆದು?
ನಾವು ಈಗ ಇನ್ನೂರ ಐವತ್ತು ಕಂಬದ್ದು ಈಗ ಮೂರನೇ ವರ್ಷ ಸರ್.
ಮೂರು ವರ್ಷ. ಒಂದು ವರ್ಷಕ್ಕೆ ಎಷ್ಟು ಆದಾಯ ಮಾಡಿದ್ದಾರೆ?
ಆ, ನಾವು ಮೂರು ಮೂರು ಲಕ್ಷದ ಎಂಬತ್ತು ಸಾವಿರ ಬರುತ್ತೆ ಸರ್.
ಒಂದು ಲಾಸ್ಟ್ ಇಯರ್ ಮೂರನೇ ವರ್ಷದ ಹೇಳಿ.
ಇನ್ನೂರ ಐವತ್ತು ಕಂಬಕ್ಕೆ ಮೂರು ಲಕ್ಷದ ಎಂಬತ್ತು ಸಾವಿರ ಬರುತ್ತೆ ಸರ್.
ಹಾ, ಅವ್ರು ತುಂಬಾ ಕಮ್ಮಿ ಹೇಳ್ತಾರೆ. ಖರ್ಚು ಎಲ್ಲ ಹೋಗಿದ ಮೇಲೆ ಹೇಳ್ತೀರಾ ಇಲ್ಲ?
ಆ, ಇಲ್ಲ, ಖರ್ಚೆಲ್ಲ ನಂದು ಇಳುವರಿ ಬಂದು ಮ- ಐದು ಟನ್ ಆಯ್ತು ಸರ್.
ಹಾ, ಐದು ಟನ್. ಒಂದು ಎಕರೆಗೆ ಹೊಸಪೇಟೆ ಎಲ್ಲ ಇಪ್ಪತ್ತು ಟನ್ ತೆಗಿಯೋರು ಇದ್ದಾರೆ.
ಯಾವ್ದು?
ಎಷ್ಟು? ಇಪ್ಪತ್ತು ಟನ್.
ಇನ್ನೂರೈವತ್ತು ಪೋಲ್ಸ್ ಅಂತ ಸರ್ ಅದು.
ಎಷ್ಟು ಎಷ್ಟು ವರ್ಷಕ್ಕೆ ಸರ್?
ಮೂರು ವರ್ಷದಿಂದ.
ನಾವು ಒಂದು ವರ್ಷಕ್ಕೆ ಒಂದು ಐ ಒಂದು
ಎಷ್ಟು ಪೋಲ್ಸ್?
ನಮ್ದು ಎರಡನೇ ವರ್ಷ ಸರ್.
ಎರಡು ಟನ್ ಎರಡು ಎರಡು ಟನ್ ಬರುತ್ತೆ ಒಂದು ವರ್ಷಕ್ಕೆ.
ಹಾ, ಒಂದು ವರ್ಷ ಫಸ್ಟ್ ಇಯರ್ ಆದ್ರೆ ಒಂದೂವರೆ ಟನ್, ಎರಡು ವರ್ಷ ಆದ್ರೆ ಫೈವ್ ಟು ಏಯ್ಟ್ ಟನ್ಸ್,
ಒಂದೂವರೆ ಎರಡು ಟನ್.
ನಮ್ದು ಎರಡನೇ ವರ್ಷ
ಅದು ನಾನ್ನೂರ ನಲವತ್ತು.
ಮೂರನೇ ವರ್ಷದಿಂದ ಆವ್ರೇಜ್ ನಮ್ಮ ದೇಶದ ಆವ್ರೇಜ್ ಅಂದ್ರೆ ಹನ್ನೆರಡು ಟನ್, ಕರ್ನಾಟಕ ಆವ್ರೇಜ್ ಅಂದ್ರೆ ಹದಿನೈದು ಟನ್.
ಹೌದು.
ಹೈಯೆಸ್ಟ್ ತಗೊಳ್ಳೋರು ಇಲ್ಲಿದ್ದಾರೆ. ನೀವು ಗುಜರಾತ್ಗೆ ಹೋಗಿ ನಂದೇ ನಾವೇ ದೊಡ್ಡವರು ಹೇಳ್ತಾರೆ, ಎಲ್ಲ ಹಿಂಗ್ ಹಿಂಗೆ ಇರ್ತದೆ. ಅಲ್ಲಿ ಮಾರ್ಕೆಟ್ ನೂರ ಐವತ್ತು ಗ್ರಾಮ್ ಅಲ್ಲಿ ಮಾರ್ಕೆಟ್ಗೆ ಹೋಗ್ತಾ ಇಲ್ಲ.
ಗುಜರಾತಿಗೆ ಬಂದು ಭಾಳ ವರ್ಷ ಆಯ್ತು. ಅಲ್ಲ, ಗುಜರಾತಿಗೆ ಬಂದಲ್ಲ ಭಾಳ ವರ್ಷ ಅಂತ.
ನಮ್ದು ಎರಡನೇ ವರ್ಷದ ಕ್ರಾಪ್ ಸರ್ ಅದು. ಈ ವರ್ಷ ಮೂರನೇ ವರ್ಷ.
ಹಾ, ಎರಡನೇ ವರ್ಷಕ್ಕೆ ನೀವು ನಾಲ್ಕೂವರೆ ಟನ್ ಈಗ ಅವ್ರು ಎಷ್ಟು ಇನ್ವೆಸ್ಟ್ ಮಾಡಿರ್ಬೋದು.
ಐದು.